ಸಮಸ್ತ ವೀಕ್ಷಕ ಬಂಧುಗಳಿಗೆ ಮಾಡುವಂಥ ಪ್ರೀತಿಪೂರ್ವಕವಾದಂಥ ನಮಸ್ಕಾರ. ಇಂಗ್ಲೀಷ್ನಲ್ಲಿ ಒಂದು ಗಾದೆ ಮಾತಿದೆ, "Behind every successful person there is a woman." ಒಬ್ಬ ಪ್ರಖ್ಯಾತನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಹಿಂದೆ ಒಬ್ಬ ಹೆಣ್ಮಗಳಿದ್ದಾಳೆ. ಅವಳು ತಾಯಿ ಆಗಿರ್ಬೋದು, ಪತ್ನಿಯೇ ಆಗಿರ್ಬೋದು, ಅಥವಾ ಗುರುಪತ್ನಿಯೇ ಆಗಿರ್ಬೋದು, ಯಾರೇ ಆಗಿರ್ಬೋದು. ವ್ಯಕ್ತಿತ್ವದ ಪರಿಪೂರ್ಣತ್ವಕ್ಕೆ ಮಾತೃಶಕ್ತಿ ಇದು ಕಾರಣೀಭೂತ ಎನ್ನುವಂಥದ್ದು ಈ ನಾಣ್ಣುಡಿಯ ಸೂಕ್ಷ್ಮವಾದಂತಹ ಒಂದು ಅರ್ಥ. ನಾನು ಇತ್ತೀಚೆಗೆ ಒಂದು ಆಶ್ರಮ ಅಂತ ಹೇಳೋದಿಲ್ಲ ನಾನು, ಅಸಹಾಯಕರ ತಂಗುದಾಣ, ಒಂದು ರೀತಿಯಲ್ಲಿ ಸ್ವರ್ಗಕ್ಕೆ ಸಮಾನವಾದಂತಹ ಒಂದು ಅರಮನೆ. ಅಲ್ಲಿರತಕ್ಕಂಥವರು ಅಸಹಾಯಕರಲ್ಲ, ದೇವಬಂಧುಗಳು, ದೇವರು ಅಂತ ಕರೀತಾ ಇದ್ರು. ಅಲ್ಲಿಗೆ ಹೋದೆ, ಅಲ್ಲಿಯ ವ್ಯವಸ್ಥಾಪಕರು ಮಾತನಾಡ್ತಾ ಇದ್ದೆ. ಒಂದು ಮಾತು ತಿಳಿದು ಬಂತು, ಈ ರೀತಿಯ ಒಂದು ಕಾರ್ಯಕ್ಕೆ ನಿಮಗೆ ಪ್ರೇರಣೆ ಸಿಗೋದಕ್ಕೆ ಹಿಂದೆ ಇರುವವರು ಯಾರು, ಅಥವಾ ಇದಕ್ಕೆ ಹಿಂಬದಿಯಲ್ಲಿ ಇದರ ಕಾರಣೀಕರ್ತರು ಯಾರು, ಅಥವಾ ಇದಕ್ಕೆ ಏನಾದರೂ ಘಟನೆ ಬೇಕಲ್ವ ಅಂತ ಕೇಳಿದಾಗ ನಕ್ಕು ಬಿಟ್ಟರು. ಒಂದು ಮಾತಂತೂ ಸತ್ಯ, ಎಲ್ಲರ ಮನದಲ್ಲಿ ಭಗವಂತ ನೋಡಿ ಎಲ್ಲ ಕಡೆಗಳಲ್ಲೂ ಆತನು ಇರೋದಕ್ಕೆ ಸಾಧ್ಯ ಇಲ್ಲ ಅಂತ. ಅದಕ್ಕಾಗಿಯೇ ಭಗವಂತ ಹೇಳ್ತಾನಂತೆ, ಮಾತೃ ಸ್ವರೂಪದಲ್ಲಿ ತಾಯಿಯಾಗಿ ನಾನು ಒಂದೊಂದು ಮಗುವಿನ ಹಿಂದೆಯೂ ಮಾತೃ ಸ್ವರೂಪದಲ್ಲಿದ್ದೀನಿ. ಅಲ್ಲಿಗೆ ಮುಗೀತೋ? ಇಲ್ಲ. ಆ ಮಾತೃ ಹೃದಯ, ಕರುಣಾಮಯವಾದಂತಹ ಹೃದಯ, ಇನ್ನೊಬ್ಬರ ಕಷ್ಟಕ್ಕಾಗಿ ಇನ್ನೊಬ್ಬರ ಸಮಸ್ಯೆಗಳಾಗಿ ತುಡಿತವನ್ನು ಮಿಡಿತವನ್ನು ಅನುಭವಿಸತಕ್ಕಂಥ ಹೃದಯವುಳ್ಳಂಥ ವ್ಯಕ್ತಿಗಳನ್ನು ಸೃಷ್ಟಿ ಮಾಡ್ತೀನಿ. ಭಗವಂತ ಯಾವಾಗಲೂ ಅವನೇ ಬಂದುಕೊಂಡು ಎಲ್ಲ ಕೆಲಸನ ಈ ಪ್ರಾಪಂಚಿಕದ ನಮ್ಮೆಲ್ಲ ಕೆಲಸಗಳನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದು ಅದು ಶುದ್ಧ ಸುಳ್ಳು, ತಪ್ಪದು ಆ ಗ್ರಹಿಕೆ. ಆದರೆ ಅಂತಹ ಮನಸ್ಸುಳ್ಳ ವ್ಯಕ್ತಿಗಳನ್ನು ನಿರ್ಮಿಸಿಬಿಟ್ಟು ಅವರ ಮುಖಾಂತರ ಸಮಾಜಕ್ಕೆ ಬೇಕಾದಂತಹ ಕಾರ್ಯವನ್ನು ಮಾಡಿಸ್ತಾನಲ್ಲ, ಅದು ಭಗವತ್ ಕಾರ್ಯ. ಅದರೊಟ್ಟಿಗೆ ಕೈ ಜೋಡಿಸುವಂಥ ಹಿರಿದಾದ ಮನಸ್ಸುಳ್ಳಂಥ ವ್ಯಕ್ತಿತ್ವಗಳಿದ್ದಾರಲ್ವ, ಅವರಿಗೆ ನಾನು ನಮಸ್ಕರಿಸ್ತೇನೆ. ನೀವು ಎಣಿಸ್ಬೋದು, ಅಂಥವರಿಗೂ ಸ್ಮರಣೆ ಮಾಡಿ ನಮಸ್ಕರಿಸ್ತೀರೋ ಅಂತಕೊಂಡು. ಇಲ್ಲ. ಗುಣೇಶು ನತ್ವಂ ಮೋಹ, ಒಳ್ಳೆಯದಾದದನ್ನು ಎಲ್ಲಿದ್ದರೂ ಕೂಡ ಒಪ್ಪಿಕೊಳ್ಳುವಂತಹ ಒಂದು ಹೃದಯ ವೈಶಾಲ್ಯತೆಯನ್ನು ಬೆಳೆಸಿಕೊಳ್ಬೇಕು ಅಂತ ಹೇಳ್ಕೊಂಡು ಭಗವಂತ ಗೀತೆಯಲ್ಲಿ ಹೇಳಿದ್ದಾನೆ. ಆದರೆ ಆ ಕೆಲಸ ಯಾರು ಬೇಕಾದರೂ ಮಾಡಿರ್ಬೋದು, ಅಲ್ಲಿ ವ್ಯಕ್ತಿ ಅಲ್ಲ ಮುಖ್ಯ, ಅವರ ಮನಸ್ಸು, ಆ ಸೇವಾ ಮನೋಭಾವ, ಇದನ್ನು ನಾವು ಕಾಣಬೇಕು. ಇದರಲ್ಲಿ ನಾವು ಸಾರ್ಥಕತೆಯನ್ನು, ಜೀವನದ ಸಾರ್ಥಕತೆಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಯಿತು ಅಂತೇಳಾದರೆ ಈ ಜೀವನಕ್ಕೆ ಒಂದಿಷ್ಟು ಅರ್ಥಪೂರ್ಣವಾದಂಥ ಒಂದು ಸ್ಥಿತಿ ಬರೋದಕ್ಕೆ ಕಾರಣ ಆಗುತ್ತೆ ಅಂತೇಳಿ ನಂದು ಪ್ರಾಮಾಣಿಕವಾದಂಥ ನಂಬಿಕೆ. ಅಲ್ಲಿ ವಿಷಯ ಏನು ಅಂತ ಏನಪ್ಪ ಅಂತ ಹೇಳಿದ್ರೆ, ಅವರ ಜೀವನದಲ್ಲಿ ಯಾವುದೋ ಒಂದು ದುರ್ಘಟನೆ ನಡೀತು, ಆಕ್ಸಿಡೆಂಟ್ ನಡೀತು. ದೊಡ್ಡ ರೀತಿಯಲ್ಲಿ ಅವರಿಗೆ ಒಂದು ಆಘಾತವಾಗುವ ರೀತಿಯಲ್ಲಿ ತಲೆಗೆ ಪೆಟ್ಟಾಗಿದೆ. ಅವರು ಒಂಥರ ಕೋಮಾದ ಪರಿಸ್ಥಿತಿಗೆ ಹೋಗಿದ್ದರು. ಆ ಸಂದರ್ಭದಲ್ಲಿ ಅವರ ಗೃಹಿಣಿ ಆ ಅಮ್ಮ ಅಪಾರವಾಗಿ ವಿಶ್ವಾಸವನ್ನು ಇಟ್ಟಿರ್ತಕ್ಕಂಥ ಒಂದು ಸ್ಥಾನದಲ್ಲಿ ದೇವರ ಹತ್ರ ದೇವಿಯ ಸ್ಥಾನದಲ್ಲಿ ಹೋಗಿಕೊಂಡು ಕೇಳಿದ್ರಂತೆ, ತನ್ನ ಗಂಡನ ನನ್ನ ಮಾಂಗಲ್ಯ ಭಾಗ್ಯ ಇದನ್ನು ಉಳಿಸಿಕೊಳ್ಳು ತಾಯಿ. ಏನು ಕೇಳಿದ್ಲೋ ಆ ಮಾಂಗಲ್ಯಕ್ಕೆ ಅಥವಾ ಈ ಸೌಭಾಗ್ಯಕ್ಕೆ ಅಧಿಷ್ಠಾತ್ರಿ ದೇವತೆಯಾಗಿರ್ತಕ್ಕಂಥ ಆ ತಾಯಿ ಹೇಳಿದ ಮಾತು, ನಿನ್ನ ಗಂಡನ ಆಯುಷ್ಯವನ್ನು ನಾನು ಕೊಡ್ತೀನಿ, ಅವನಿಗೇನು ಆಗದೆ ಹಾಗೆ ಕಾಪಾಡ್ತೀನಿ, ಆದರೆ ಅವನ ಜೀವನದಲ್ಲಿ ಅವನು ಹಲವಾರು ಅಸಹಾಯಕರಿಗೆ ನೀನು ದಾರಿದೀಪ ಆಗುವಂತಹ ಕಾರ್ಯ ಅವನಿಂದ ನಾನು ಮಾಡಿಸ್ಕೊಳ್ತೀನಿ. ಮಾತು ಕೇಳಿದಂತಹ ಗೃಹಿಣಿಗೆ ಮನಸ್ಸಿಗೆ ಎಷ್ಟೊಂದು ಆನಂದ ಆಯಿತು, ಮನಸ್ಸು ತುಂಬಿ ಬಂತು, ಮಾತು ಹೊರಡಲಿಲ್ಲಂತೆ. ಈ ಕಡೆ ಬಂದುಕೊಂಡು ತಾಯಿ ಕೊಟ್ಟಿರ್ತಕ್ಕ ಪ್ರಸಾದವನ್ನು ತನ್ನ ಗಂಡನ ಹಣೆಗೆ ಹಚ್ಚಿದ್ಲು. ಕೋಮಾದಲ್ಲಿದ್ದಾರವರು. ಅವರು ಆ ಸ್ಥಿತಿಯಿಂದ ಹೊರಗೆ ಬಂದರು, ಪರಿಪೂರ್ಣ ಗುಣಮುಖರಾದರು. ವೈದ್ಯರಾಗಿ ಸೇವೆ ಸಲ್ಲಿಸುವಂಥವರು ಅವರು ಭವರೋಗ ವೈದ್ಯ ಭಗವಂತನೊಂದಿಗೆ ಕೈ ಜೋಡಿಸಿದರು. ಭಗವಂತನ ಗುಣ ಯಾವುದಿದೆ, ಪ್ರೀತಿ ವಾತ್ಸಲ್ಯ ಅವನಲ್ಲಿ ಬಹುಶಃ ಆ ತಾಯಿಯ ಅನುಗ್ರಹದಿಂದ ಬಹುಶಃ ಪ್ರೇರಣೆ ಆಯಿತು ಅಂತ ಕಾಣ್ತದೆ. ಒಂದು ಪುಟ್ಟದಾದಂಥ ಅಸಹಾಯಕರಿಗೆ ಸಹಾಯ ಆಗಲಿ ಎನ್ನುವ ಒಂದು ದೃಷ್ಟಿಕೋನವಿಟ್ಕೊಂಡು ಪರಿಸರದಲ್ಲಿರ್ತಕ್ಕಂಥ ಅನೇಕರನ್ನು ಸೇರಿಸ್ಕೊಂಡು ತನ್ನ ಇಷ್ಟಮಿತ್ರ ಬಂಧುಗಳನ್ನೆಲ್ಲ ಸೇರಿಸ್ಬಿಟ್ಟು ಒಂದು ರೀತಿಯಲ್ಲಿ ಅವರಿಗಾಗಿ ಇರತಕ್ಕಂಥ ಒಂದು ದೇವ ಮಂದಿರವನ್ನು ಕಟ್ಟಿದರು. ಆ ಮಂದಿರಕ್ಕೆ ಹೋದಾಗ ನಮಗೆ ಅನಿಸಿದಷ್ಟೇ, ಅಲ್ಲಿರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಯಿಂದ ಇರುವವರೇ. ಒಬ್ಬರಿಗಿಂತ ಒಬ್ಬರು ಕೂಡ ಪಾಪ ಜೀವನದಲ್ಲಿ ನೊಂದವರು ಬೆಂದವರು, ಬೇರೆಯವರಿಂದಲ್ಲ ತಮ್ಮವರಿಂದಲೇ ಅಸಹಾಯಕ ಸ್ಥಿತಿಗೆ ತಲುಪಿದವರು, ತಮ್ಮ ಮನೆಯವರಿಂದಲೇ ಅಸಹಾಯಕತೆಗೆ ತಲುಪಿದಂಥ ವ್ಯಕ್ತಿಗಳು. ವೃದ್ಧಾಪ್ಯ ಎಲ್ರಿಗೂ ಸಾಮಾನ್ಯ.
ಅಂದರೆ ಸಾವು ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ. ಇದು ನಮಗೆ ನಾವು ಜೀವನದಲ್ಲಿ ಕಂಡಂತಹ ಸತ್ಯ. ಆದರೆ ಅವರಿಗೆ ಅವರ ಜೀವನ ಪೂರ್ತಿ ಅವರು ದುಡಿಮೆ ಸಂದರ್ಭದಲ್ಲಿ, ಅವರಿಗೆ ಶಕ್ತರಾಗಿರುವಂತಹ ಸಂದರ್ಭದಲ್ಲಿ ಅವರ ಸಂಸಾರಕ್ಕಾಗಿ ಸಾಕಷ್ಟು ಕಷ್ಟಪಟ್ಟಿರ್ಬೋದು, ಕಷ್ಟಪಟ್ಟಿದ್ದಾರೆ. ತಕ್ಕ ಮಟ್ಟಿಗೆ ಮಕ್ಕಳು ಮರಿಗಳಿಗೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ಆಸ್ತಿ ಪಾಸ್ತಿನ ಮಾಡಿಕೊಂಡಿದ್ದಾರೆ. ಆದರೆ ಮಕ್ಕಳು ಏನು ಮಾಡಿದರು? ಅವರು ಅಸಹಾಯಕ ಸ್ಥಿತಿಗೆ ತಲುಪಿದಾಗ ಅವ್ರನ್ನ ಹೊರಗಡೆ ಬಿಟ್ಟುಬಿಟ್ರು. ಯಾವುದೋ ಒಂದು ರಸ್ತೆ ಬದಿಯಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ನಲ್ಲೋ, ಯಾವುದೋ ಒಂದು ದೇವಸ್ಥಾನದ ಬದಿಯಲ್ಲೋ ಹೊಟ್ಟೆಪಾಡಿಗಾಗಿ ಅವರು ಅದು ಇದು ಮಾಡ್ತಾ ಪರಿತಪಿಸ್ತಾ ಬಿದ್ದುಕೊಂಡಿದ್ದರು. ಯಾರೋ ಒಬ್ಬನನ್ನು ತಗೊಂಡ್ಬಿಟ್ಟು ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇರಿಸ್ಬಿಟ್ರು. ಅಸಹಾಯಕ ಸ್ಥಿತಿಯಲ್ಲಿ ಅವರು 90-92ರ ಪ್ರಾಯದಲ್ಲಿ ಪಾಪ ಎಲ್ಲಿ ಏನು ಮಾಡಲಿಕ್ಕೂ ಸಾಧ್ಯವಿರದಂತಹ ಪರಿಸ್ಥಿತಿಯಲ್ಲಿ ಅವರು ನಡುನೀರಲ್ಲಿ ಬಿಟ್ಟ ರೀತಿಯಲ್ಲಿ ಅವರನ್ನು ಯಾರೋ ಒಬ್ಬರು ಕರ್ಕೊಂಡ್ಬಿಟ್ಟು ಇವರಿಗೆ ಪರಿಚಯಿಸಿದಂತೆ. ಅವರು ದೇವರ ಆಶ್ರಮದಲ್ಲಿ ಕರ್ಕೊಂಡ್ಬಿಟ್ಟು ಅವರು ಪೂಜೆ, ಅವರನ್ನು ನಾನು ಹೇಳ್ತೇನೆ, ನಿಜವಾದ ಪೂಜೆ ಅಂದರೆ ಇದು. ಯಾರು ಅಸಹಾಯಕರಿದ್ದಾರೆ ಅವರಿಗೋಸ್ಕರವಾಗಿ ಮಿಡಿಯುವ ಹೃದಯ ಮಾಡುವಂತಹ ನಿಸ್ವಾರ್ಥ ಸೇವೆ ಇದೆ ಅಲ್ವಾ, ಇದು ದೇವ ಪೂಜೆಗೆ ಸಮಾನ. ವೈದಿಕನಾಗಿ ನಾನು ಹೇಳುವಂಥ ಮಾತಿದು. ದೇವಪೂಜೆ ಎನ್ನುವಂಥದ್ದು ನಾವು ಮಠ ಮಂದಿರಗಳಲ್ಲಿ ಕಾಣುವಂಥದ್ದು, ಅದು ಪೂಜೆ ಸರಿ. ಆದರೆ ಇದು ಒಬ್ಬ ಮನುಷ್ಯತ್ವಕ್ಕಾಗಿ ಮಾಡತಕ್ಕಂತಹ ಒಂದು ಮಿಡಿಯುವಂತಹ ಒಂದು ಹೃದಯ ಇದೆ ಅಲ್ವಾ, ಆ ಮಾಡುವಂತಹ ಸೇವೆ ಒಂದು ದೇವತಾರ್ಚನೆಯ ಸೇವೆ. ಕೇವಲ ಕೆಲವೇ ಕೆಲವು ದಿನಗಳ ಅಂತರದಲ್ಲಿ ಆ ಮುದಿ ಜೀವ ಪಾಪ ಚೈತನ್ಯವನ್ನು ಕಂಡುಕೊಂಡಿತು. ಸ್ನಾನ ಮಾಡಿಬಿಟ್ಟು ಶುದ್ಧರಾಗಿ ಆ ಆಶ್ರಮದಲ್ಲಿ ಇರತಕ್ಕಂಥ ಎಲ್ಲರೊಟ್ಟಿಗೂ ಕೂಡ ಅವರ ಒಂದು ಪ್ರೀತಿಯ ಮಾತು, ಅವರು ಕೊಡ್ತಕ್ಕಂಥ ಉಪಚಾರ, ಇದರಿಂದಾಗಿ ಮುದಿ ಜೀವ ಎದ್ದು ನಡೆಯುವಂತಹ ಸ್ಥಿತಿಗೆ ಬಂತು. ನಡೀತಾ ಇರಬೇಕಾದ್ರೆ ತಾನು ಎಲ್ಲಿಯಾದರೂ ಮಾಲಿ ಬಿದ್ದೇನೋ ಅಂದ್ಕೊಂಡ್ಕೊಂಡು ಆ ಕಡೆ ಈ ಕಡೆ ಗೋಡೆಯನ್ನು ಹಿಡ್ಕೊಂಡು ನಡೆಯುವಂಥ ಜೀವ ಒಂದೆರಡು ಮೂರು ದಿವಸಗಳ ನಂತರ ಎಲ್ಲರೂ ಅವರಿಗೆ ಹುರಿದುಂಬಿಸಿದರು, ಏನಾಗ್ತಾ ಆಗೋದಿಲ್ಲ, ನೀವು ಕೈ ಬಿಟ್ಟು ನಡೀರಿ, ನಿಮ್ಮಿಂದ ಸಾಧ್ಯ ಇದೆ ಎನ್ನುವಂಥ ಆತ್ಮಸ್ಫೂರ್ತಿಯ ಮಾತುಗಳನ್ನು ಕೇಳ್ಕೊಂಡ್ಬಿಟ್ಟು ಆ ಮುದಿಜೀವ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ನಮ್ಮ ಕಣ್ಣಂಚಲ್ಲಿ ನೀರು ಬಂತು. ಭಗವಂತ, ಹಾಗಾದರೆ ಪ್ರೀತಿ, ವಿಶ್ವಾಸ, ಸಂಬಂಧಗಳಲ್ಲಿರತಕ್ಕಂಥ ಬಿರುಕುಗಳನ್ನು ನಾವು ದೂರ ಮಾಡಿದಂತೆಲ್ಲ ವ್ಯಕ್ತಿಗಳ ಮನಸ್ಸು ಎಷ್ಟರ ಮಟ್ಟಿಗೆ ಆತ್ಮಸಾಕ್ಷಿಗೆ ಒಂದು ಪ್ರೇರಣೆ ಸಿಕ್ಕಿ ಸ್ವತಂತ್ರವಾಗಿ ನಡೆದಾಡಿಕೊಂಡು ಬರುವಂತಹ ಒಂದು ವಿಚಾರ, ಇದನ್ನೆಲ್ಲ ನೋಡಿದಾಗ ನಮಗೆ ಮನಸ್ಸು ತುಂಬಿ ಬಂತು. ಸಾರ್ಥಕ ಸೇವೆ ಮನುಷ್ಯನಿಗೆ ನಾವು ಮಾಡಿ ಎಲ್ಲ ನೀವು ಬಾಕಿ ಎಲ್ಲಕ್ಕಿಂತ ಮಿಗಿಲಾದದ್ದು ಯಾವುದು ಅಂತ ಹೇಳಿದ್ರೆ ಮನುಷ್ಯ ಮನುಷ್ಯನಿಗಾಗಿ ಮಿಡಿಯತಕ್ಕಂತಹ ಒಂದು ಹೃದಯ ಭಾವ. ಮನುಷ್ಯನಲ್ಲಿ ಮನುಷ್ಯತ್ವೇ ಕಳ್ಕೊಂಡ್ರೆ ಅವನು ಪ್ರಾಣಿಗೆ ಸಮಾನ.
ಮಾನವೀಯತೆ ಇಲ್ಲದಂಥ ಧರ್ಮ ಯಾವುದು, ದಯೆ ಇಲ್ಲದ ಧರ್ಮ ಯಾವುದಯ್ಯ ಅಂತಕೊಂಡು ಕೇಳಿದ್ರಂತೆ ಬಸವಣ್ಣನವರು. ಅಂತಹ ದಯೆಯನ್ನೇ ಮರೆತಂತಹ ಸಮಾಜದಲ್ಲಿ ಎಲ್ಲರನ್ನೂ ಟೀಕಿಸ್ತಾ ಇಲ್ಲ ನಾನು, ಆದರೆ ಕೆಲವೊಂದು ಸೀಮಿತ ವರ್ಗದಲ್ಲಿ ಕಂಡುಬರತಕ್ಕಂಥ ಈ ಒಂದು ವಿಪರೀತ ಧೋರಣೆಯನ್ನು ಮಾತ್ರ ಉದ್ದೇಶಿಸಿ ಹೇಳ್ತಾ ಇದ್ದೀನಿ. ಅಂತಹ ಒಂದು ಸಮಾಜದಲ್ಲಿ ಇವತ್ತಿನ ಕಾಲಕ್ಕೂ ಕೂಡ ಪ್ರೀತಿ, ವಿಶ್ವಾಸ, ಪರಸ್ಪರವಾದಂತಹ ಒಂದು ಸಂಬಂಧಗಳ ಬಗ್ಗೆ ಇರತಕ್ಕಂತಹ ಒಂದು ಒಳ್ಳೆಯ ಭಾವನೆ ಇರತಕ್ಕಂಥ ವ್ಯಕ್ತಿಗಳು ಇವರಲ್ಲಿಯೇ ದೈವತ್ವವನ್ನು ಕಾಣುವಂಥದ್ದು ಇದು ನಿಜವಾಗಿಯೂ ಅರ್ಥಪೂರ್ಣವಾದದ್ದು ಅಂತ ಹೇಳ್ಕೊಂಡು ನಾನು ಭಾವಿಸಿ ನನ್ನ ಎರಡು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೀನಿ.